ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. narendra modi ಸರ್ಕಾರಕ್ಕೆ ಹನ್ನೊಂದು ವರ್ಷ ಪೂರೈಸಿರುವ ಹಿನ್ನೆಲೆಯಲ್ಲಿ ಚಿಂತಾಮಣಿ ನಗರದ ಬಿಜೆಪಿ ಕಚೇರಿಯಲ್ಲಿ ಬಿಜೆಪಿ ಮುಖಂಡರಾದ ಜಿ ಎನ್ ವೇಣುಗೋಪಾಲ್ ಅಲಿಯಾಸ್ ಗೊಪ್ಪಿರವರ ನೇತೃತ್ವದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಟಿ ಪಿ ಎಸ್ ರಾಜಣ್ಣ, ನಗರದ ನಿಕಟಪೂರ್ವ ಅಧ್ಯಕ್ಷರಾದ ಮಹೇಶ್ ಬೈ, ಕೆ ರಾಜಶೇಖರ್ ರೆಡ್ಡಿ ಸೇರಿದಂತೆ ತಾಲೂಕು ಬಿಜೆಪಿ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಜನರಿಗೆ ಮನವರಿಕೆ ಮಾಡಿ ಪಕ್ಷ ಸಂಘಟನೆ ಮಾಡಿ ಚಿಂತಾಮಣಿಯಲ್ಲಿ ಪಕ್ಷ ಅಧಿಕಾರಕ್ಕೆ ಬರಲು ಶ್ರಮಿಸಬೇಕೆಂದು G N Venugopal, T P S Rajanna, Mahesh ಬೈರವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಇತ್ತೀಚೆಗೆ I P L R C B ಗೆಲುವಿನ ಸಂಭ್ರಮವನ್ನು ಸರ್ಕಾರ ಆಚರಿಸಿದ ಸಂದರ್ಭದಲ್ಲಿ ಹನ್ನೊಂದು ಜನ ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದ ಮತ್ತು ಗುಜರಾತ್ನ ವಿಮಾನ ಅಪಘಾತದಲ್ಲಿ ಮೃತಪಟ್ಟವರ ಆತ್ಮಗಳಿಗೆ ಶಾಂತಿ ಸಿಗಲೆಂದು ಒಂದು ನಿಮಿಷ ಮೌನಾಚರಣೆ ಮಾಡಿದರು. ಮುಂದಿನ ದಿನಗಳಲ್ಲಿ ಪಕ್ಷದ ಕಾರ್ಯಕ್ರಮಗಳಿದ್ದು ದೇಶ ಸೇವೆಗಾಗಿ ಪ್ರತಿಯೊಬ್ಬರೂ ಪಕ್ಷಕ್ಕಾಗಿ ದುಡಿದು ಮತ್ತೆ ರಾಜ್ಯದಲ್ಲಿ ಪಕ್ಷ ಅಧಿಕಾರಕ್ಕೆ ತರಲು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕೆಂದು ತಿಳಿಸಿದರು.
ಈ ಹನ್ನೊಂದು ವರ್ಷಗಳ ಸಾಧನೆಗಳ ಬುಕ್ಕು ಇದ್ರ ಕೈಪಿಡಿನ ಬಿಡುಗಡೆ ಮಾಡಿ ಒಂದು ಪಾಂಪ್ಲೆಟ್ ಮುಖಾಂತರ ಎಲ್ಲ ಮನೆಗಳಿಗೂ ನಿಮ್ಮ ನಿಮ್ಮ ಪಂಚಾಯತಿ ಲೆವೆಲ್ಲು ನಾವು ಬೂತ್ ಮಟ್ಟ ಕಾಪಾಡ್ಕೊಬೇಕು. ಇವಾಗ ನಾನು ಈ ಪಂಚಾಯತಿಯಲ್ಲಿ ಇದ್ದೀನಿ, ನಾನು ಈ ಬೂತಲ್ಲಿದ್ದೀನಿ, ನಾನು ಈ ಜಿಲ್ಲೆ ಈ ಹೋಬ್ಳಿಯಲ್ಲಿ ಇದ್ದೀನಿ, ನಿನ್ನ ಹೋಬ್ಳಿ, ನಿನ್ನ ಬೂತು, ನಿನ್ನ ಮನೆ ಪ್ರತಿಯೊಬ್ಬರು ಸೇರ್ಕೊಳ್ಳುವಂಥ ಕೆಲಸ ಮಾಡೋಣ. ಒಂದು ಕಡೆನಿಂದನೂ ಒಂದು ಪಂಚಾಯತಿನಿಂದನೂ ಹಳ್ಳಿನಿಂದನೂ ಬರೋಣ. ಈ ಪ್ರೋಗ್ರಾಮ್ಗಳು ತಿಳಿಸ್ಕೊಂತ ಸೇರ್ಪಡೆ ಕಾರ್ಯಕ್ರಮಗಳನ್ನ ಯಾರು ಬರ್ತಾರೋ ಯುವಕರು ಸೇರ್ಪಡೆ ಮಾಡ್ಕೊಬೇಕು. ನಾವು ಸೇರ್ಪಡೆ ಮಾಡ್ಕೊಂತೀವಿ, ನೆಕ್ಸ್ಟ್ ಅವ್ರು ನಾವು ಮಾತಾಡೋದು. ಈ ಪದಾಧಿಕಾರಿಗಳನ್ನ ಪೋಸ್ಟ್ ತಗೊಂಡು ಯಾರ್ಯಾರು ಪದಾಧಿಕಾರಿಗಳಾಗಬೇಕು, ನಾನು ಈ ಪಕ್ಷದಲ್ಲಿ ದುಡಿತೀನಿ ಅನ್ನೋ ಎಲ್ಲ ಪದಾಧಿಕಾರಿಗಳಾಗಿ ವ್ಯವಸ್ಥೆ ಮಾಡೋಣ. ಅವ್ರಿಗೆ ಒಂದೊಂದು ಉನ್ನತ ಹುದ್ದೆ, ಒಂದು ಪಂಚಾಯಿತಿ ಅಧ್ಯಕ್ಷರುಗಳಾಗ್ಬೋದು, ಆ ಗ್ರಾಮ ಅಧ್ಯಕ್ಷರಾಗ್ಬೋದು, ಎಲ್ಲ ಒಂದು ನಾವು ಮಾಡುವಂಥ ಕೆಲಸ ಮಾಡೋಣ. ಏನೇನು ಕಮಿಟಿಗಳಿದ್ದಾವೆ ಆ ಕಮಿಟಿಗಳಲ್ಲಿ ಒಂದು ಲೀಸ್ಟ್ ಮಾಡಿ ಯಾರ್ಯಾರು ಕೂತ್ಕೊಂಡು ಯಾರ್ಯಾರು ನಾನು ಈ ಪಕ್ಷಕ್ಕೋಸ್ಕರ ಕೆಲಸ ಮಾಡ್ತೀನಿ ಅನ್ನೋರು, ಈ ಪಕ್ಷಕ್ಕೆ ದುಡಿತೀನಿ ಹೇಳಿದ್ರೆ ನಾನು ಆ ಜನ ಕರ್ಕೊಂಡ್ಬರ್ತೀನಿ. ಈ ಪಕ್ಷ ಯಾರ್ದು ಅಲ್ಲ, ನಂದು ಅಲ್ಲ, ನಾನು ಇನ್ನ ಬಂದು ನಾನು ಜೂನಿಯರ್, ಎಲ್ಲ ಸೀನಿಯರ್ಗಳಿದ್ದೀರಿ ನೀವು ಪಕ್ಷದಲ್ಲಿ. ನಾವು ಎಲೆಕ್ಷನ್ ಟೈಮಾಗಿ ಸೇರಿದೆವು. ಆದ್ರಿಂದ ದಯವಿಟ್ಟು ಯಾರ್ಯಾರು ಪಕ್ಷಕ್ಕೆ ಕೆಲಸ ಮಾಡ್ತಾರೆ ಅವ್ರನ್ನ ಗುರುತಿಸಿ, ಇಂಥವನಿಗಿಂತ ಹುದ್ದೆ ಕೊಡಿ, ಇಂಥವನ್ ಹಿಂಗ ಪಕ್ಷದಿಂದ ಈ ಪಕ್ಷ ಮ್ಯಾಲಕ್ಕೆ ತರ್ತಾನೆ, ಈ ಕಾರ್ಯಕ್ರಮಗಳು ನಡೆಸಬೇಕು ನಾವು.
ಯಾರು ಒಬ್ಬರೇ ಮಾಡುವಂಥದ್ದಲ್ಲ ಇದು, ಎಲ್ಲರೂ ಬಂದ್ರೆ ಎಲ್ರಿಗೂ ಸ್ವಾಗತನೇ. ಜಿಲ್ಲಾ ಅಧ್ಯಕ್ಷರು ನಮ್ಮ ಚಿಂತಾಮಣಿ ಶ್ರೀಕಲ್ ರಾಮಚಂದ್ರ ಗೌಡರನ್ನೇ ಮಾಡಿಸಿದ್ದೀರಿ. ಪಕ್ಷ ಬೆಳೀಲಿ, ಚಿಂತಾಮಣಿಗೆ ಕೊಡಿ, ನಾನು ಕೊಡೋದ್ರಿಂದ ನಮ್ಮಲ್ಲಿ ಪ್ರಬಲವಾಗಿ ಬೆಳೀಲಿ ಅಂತ ಹೇಳ್ಬಿಟ್ಟು ಅವರು ಪಂಚಾಯತಿ ಲೆವೆಲ್ ಬರ್ತೀನಿ, ಚಿಂತಾಮಣಿಯಲ್ಲಿ ಪಂಚಾಯತಿ ಲೆವೆಲ್ ಆಗಿ ಬಂದು ವ್ಯವಸ್ಥೆ ಮಾಡ್ತೀನಿ ಅಂದರು. ನೀವು ಜಿಲ್ಲಾಧ್ಯಕ್ಷರಾಗಿ ಅಂತೇಳಿ ನನಗೆ ಆಹ್ವಾನ ಕೊಟ್ಟರು. ನನಗೆ ಬೇಡ, ದಯವಿಟ್ಟು ಬೇರೆಯವ್ರಿಗೆ ಕೊಡಿ, ಅನುಭವ ತಗೊಂಡ ಮೇಲೆ ನಾನು ಮಾಡ್ಕೊತೀನಿ. ನಾನು ಬಂದಿನ್ನ ಎರಡು ಮೂರು ವರ್ಷ ಆಗಿದೆ, ನನ್ನಲ್ಲಿ ಅನುಭವ ಕೊರತೆ ಕಮ್ಮಿ ಇದೆ, ನಾನು ಅವ್ರ ಜೊತೆಯಲ್ಲಿ ಕೆಲಸ ಮಾಡಿ ನೆಕ್ಸ್ಟ್ ನಾನು ತಗೊತೀನಿ ಅಂತ ಹೇಳಿದ್ದೀನಿ. ಅದಕ್ಕೋಸ್ಕರ ನೀವೆಲ್ಲರೂ ಸೇರಿ ಪಕ್ಷ ಬಿ ಜೆ ಪಿ ಒಬ್ಬರು ಯಾರ ಇಬ್ಬರು ಕಟ್ಟುವಂಥ ಕೆಲಸ ಅಲ್ಲ. ನಿಮ್ಮ ನಿಮ್ಮ ಊರುಗಳಲ್ಲಿ, ನಿಮ್ಮ ನಿಮ್ಮ ಪಂಚಾಯಿತಿಗಳಲ್ಲಿ, ನಿಮ್ಮ ನಿಮ್ಮ ಹೋಬಳಿಗಳಲ್ಲಿ ನೀವು ಪಕ್ಷ ಕಟ್ಟಿದ್ರೆ ಆ ಪಕ್ಷ ಬೆಳೀತದೆ ಹೊರ್ತು ಯಾರೋ ಒಬ್ಬ ನಾನು ಕಟ್ಟಿದೆ, ಅವನು ಅದನ್ನ ನಾನು ಕಟ್ಟಿದೆ, ಅವನು ವೇದಿಕೆ ಮೇಲೆ ಕೂತ್ಕೊಂತಾನೆ, ಇವನು ಅಂತ ನಾನು ಕರೆಯೋದೇ ಇಲ್ಲ, ಇವನು ಹೋಗಿ ಅವನು ಮಾತಾಡಿಸ್ತಾನೆ ಲೀಡರ್ಗಳು, ಆ ಲೀಡರ್ ನನ್ನೇ ಮಾತಾಡ್ಸಲ್ಲ. ಇವೆಲ್ಲ ಕಮ್ಯುನಿಕೇಶನ್ ಗ್ಯಾಪ್ ಐತೆ. ನಾವು ನಿಮ್ಮ ಪಂಚಾಯತಿ ಲೆವೆಲ್ ಬಂದಾಗ ಯಾರು ಕೆಲಸದವರು ಅಂತ ಅದ್ರಲ್ಲಿ ನಮ್ದು ತಪ್ಪು ಐತೆ. ನಾವು ಅದಕ್ಕೆ ಪಂಚಾಯತಿ ಲೆವೆಲ್ ಹೋದಾಗ ಎಲ್ಲ ಕಾಣಿಸ್ತದೆ. ಏನೇ ಬೇಜಾರು ಜವಾಬ್ದಾರಿ ಇದ್ರು ಬೇಜಾರಿದ್ರು ಬದಿಗೊತ್ತಿ ಪಕ್ಷನ ಕಟ್ಟುವಂತ ಕೆಲಸ ಮಾಡೋಣ. ಎಲ್ರು ಎಲ್ಲರೂ ಪಕ್ಷ ಇದ್ರೆ ನಾವೆಲ್ಲ ಇರ್ಬೋದು. ಪಕ್ಷ ಇದ್ದಿದ್ರೆ ನಾವೇನ್ ಮಾಡೋದು? ಸೆಂಟ್ರಲ್ ಅಲ್ಲಿ ಪಕ್ಷ ಇದೆ, ಯಾರೇ ಆದ್ರೂ ಏನೇ ಆದ್ರೂ ಗೋಪಿ ಏನ್ ಬೇಕಪ್ಪ ಏನ್ ಕತೆ ರಾಜ್ಯಾಧ್ಯಕ್ಷರಾಗ್ಲಿ ಮುತುವರ್ಜಿ ಕೇಳ್ತಾರೆ. ಪಕ್ಷ ಕಟ್ಟು ಇವತ್ತು ಬೆಳೆಯೋರು ಜಾಸ್ತಿ ಜನ ಇದ್ದಾರೆ. ಯಾವುದೇ ಕ್ಯಾಟಗಿರಿ ಬರಲಿ, ಯಾವುದೇ ಬರಲಿ, ಚಿಂತಾಮಣಿಯಲ್ಲಿ ಎಸ್ ಸಿ ಆಗಲಿ, ಎಸ್ ಟಿ ಆಗಲಿ, ಜನರಲ್ ಆಗಲಿ, ಲೇಡಿ ಆಗಲಿ, ಚಿಂತಾಮಣಿಯಿಂದ ನಾವು ಬಿಜೆಪಿನ ಗೆಲ್ಸ್ಬೇಕು. ಇದು ಸದೃಢ ಸಂಕಲ್ಪ. ಯಾರೋ ಒಬ್ರಿಗೋಸ್ಕರ ಬಂದ್ರು ಇಬ್ರಿಗೋಸ್ಕರ ಬಂದ್ರು ಮಾಡುವಂತ ಪಕ್ಷ ಅಲ್ಲ. ಈ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀನಿ, ಈ ಬಿಜೆಪಿ ಪಕ್ಷನ ಎತ್ಕೊಂಡ್ಬರೋಣ ಅಂತೇಳಿ ಒದ್ಲಾಡೋಣ, ಎಲ್ಲರೂ ಕೆಲಸ ಮಾಡೋಣ. ಆ narendra modi ಅವರು ಮಾಡಿರೋಂಥ ಕೆಲಸ ನಾವು ಒನ್ ಅವರ್ ಮಾಡೋಣ, ಕೆಲಸ ಸಾಕು. ಅದರಲ್ಲಿ ಒಂದು ಪರ್ಸೆಂಟ್ ನಾವು ಮಾಡಿದ್ರೆ ಪಕ್ಷನ ಆರಾಮಾಗಿ ಕಟ್ಬೋದು. ಇವತ್ತು ಪಕ್ಷ ಉನ್ನತಿ ಸ್ಥಾನದಾಗ ಇತರೆ ಪಕ್ಷಗಳವರು ನಮ್ಮಲ್ಲಿ ಏನು ಸಾಧನೆ ಐತಿ ಅಂತ ಹೇಳ್ಕೊಳಕ್ ಆಗ್ತಾ ಇಲ್ಲ. ಸುಮ್ಮನೆ ಪ್ರಣಾಳಿಕೆಯಲ್ಲಿ ನಾವ್ ಏನ್ ಮಾಡ್ತೀವಿ ಅಂತ ಹೇಳಕ್ಕೂ ಆಗ್ತಾ ಇಲ್ಲ. ಅಧಿಕಾರ ಬರಲ್ಲ. ಅವರೆಲ್ಲ ಯಾವ ತರ ಇದ್ದಾರೆ ಅಂದ್ರೆ ನಮ್ಮಲ್ಲಿ ಬಿಜೆಪಿನೇ ಶಕ್ತಿ ಇರೋದು, ನಾವು ಬಿಜೆಪಿಗೆ ಹೋಗೋಣ ಅನ್ನೋ ಮಟ್ಟದಲ್ಲಿ ಇದ್ದಾರೆ ಎಲ್ಲರೂ. ಆದ್ರಿಂದ ಇಂಥ ಒಂದು ಉನ್ನತ ಸ್ಥಾನದಲ್ಲಿ ನಾವು ಇದ್ದು, ನಾವು ಪಕ್ಷ ಹಳ್ಳಿಗಳಲ್ಲಿ ಹಳ್ಳಿಯಲ್ಲಿ ಪಕ್ಷ ಬರ್ದಿದ್ದು, ಎಲ್ಲಿ ಬೂತ್ ಲೆವೆಲ್ ಪಕ್ಷ ಬರ್ದಿದ್ದು, ನಾವೆಷ್ಟೇ ಜನ ಲೀಡರ್ ಒದ್ಲಾಡಿದ್ರು ಅದು ಪಕ್ಷ ಪಕ್ಷನೇ ಅಲ್ಲ, ನಾವು ಕಟ್ಟೋದಕ್ಕೂ ಆಗಲ್ಲ. ಇವತ್ತು ಒಂದೂವರೆ ಸಾವಿರ ಎರಡು ಸಾವಿರದಿಂದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಾವಿರ ಹೋಗಿದೆ ಓಟು. ಅದು ಇಪ್ಪತ್ತೈದು ನಲವತ್ತು ಸಾವಿರ ಬರಬೇಕಾಗಿತ್ತು. ಇವತ್ತು ಮುಂದೆ ಪಕ್ಷ ಹಂಡ್ರೆಡ್ ಪರ್ಸೆಂಟ್ ಗೆಲ್ತದೆ. ಇದಂತೂ ಗಮನದಲ್ಲಿ ಇಟ್ಕೊಳ್ಳಿ.
ನಾವೆಲ್ಲ ಕೆಲಸ ಮಾಡೋಣ, ಕೆಲಸ ಮಾಡಿ ನಾವೆಲ್ಲ ಅಣ್ಣ ತಮ್ಮಂದ್ರ ಭಾವನೆ ಇಟ್ಕೊಂಡು ಎಲ್ಲ ಕೆಲಸ ಮಾಡೋಣ. ಯಾರು ಯಾರು ವೈರಿಗಳಲ್ಲ, ಯಾರು ಎಲ್ಲರೂ ಬೇಕಾಗಿರೋರೆ, ಎಲ್ಲರೂ ನಾಯಕರೇ. ಆದ್ರಿಂದ ಎಲ್ಲರೂ ನಾಯಕತ್ವ ಇರೋದ್ರಿಂದ ನಾವು ಪಕ್ಷ ಕಟ್ಟುವಂಥ ಕೆಲಸ ಮಾಡಿ ಹನ್ನೊಂದು ವರ್ಷಗಳ ಸಾಧನೆಗಳು, ನರೇಂದ್ರ ಮೋದಿಯವರು ಸಾಧನೆಗಳು, ಈ ದೇಶ ಕಂಡಂಥ ಸಿರಿವಂತಿಕೆ, ಈ ದೇಶ ಪರಂಪರಿಕೆ, ಈ ದೇಶ ನೋಡಿ ಬೇರೆ ದೇಶದ ನಾವು ಭಿಕ್ಷೆ ಕೊಡ್ದಿರ ಬೇರೆ ದೇಶಕ್ಕೆ ಕೊಡಂಗಾಗಿದ್ದೀರಿ ಭಿಕ್ಷೆ ನಾವು. ಆದ್ರಿಂದ ಯಾವುದೇ ದೇಶದಲ್ಲಿ ಹೊಟ್ಟೆ ಹಸಿತಾ ಐತೆ, ಈ ದೇಶಕ್ಕೆ ಇಲ್ಲ, ಈ ದೇಶ ಯುದ್ಧಗಳಾಗಿದೆ ಅಂದ್ರೆ ಇವತ್ತು ನಮ್ಮ ದೇಶದಿಂದ ಅವರಿಗೆ ಊಟ ತಿಂಡಿ ಹೋಗುವಂತ ದೇಶ ಸಿರಿವಂತಿಕೆ ಆಗ್ತಾ ಇದೆ. ಅದರಿಂದ ನಾವು ಗರ್ವ ಪಡಬೇಕು. ಆದ್ರಿಂದ ನಾವೆಲ್ಲ ಒಟ್ಟಾಗನ್ನ ಈ ನಡುವೆ ನಮ್ಮ ದೇಶ ನಮಗೆ ಜನಗಳ ಕಣ್ಣೂರಿನೋ ಏನೋ ಗೊತ್ತಿಲ್ಲ, ನಮಗೆ ನಡಿಬಾರದು ದುರಂತಗಳು ನಡೀತಾ ಇದ್ದಾವೆ. ಕ್ರಿಕೆಟ್ I P L ಅಲ್ಲಿ ಕಣ್ಣರಿಯದಂಗೆ ಗೊತ್ತು ಗೊತ್ತಿಲ್ದಂಗೆ ಹನ್ನೊಂದು ಜನ ತೀರೋದ್ರು. ನಿನ್ನೆ ಗುಜರಾತಲ್ಲಿ ಹನ್ನೆರಡನೇ ತಾರೀಕು ಫ್ಲೈಟು ಎಕ್ಕಿದ ಫ್ಲೈಟು ವಿಧಿವಶಾತ್ ಏನಾಯ್ತು ಅನ್ನೋದು ಗೊತ್ತಾಗ್ತಾ ಇಲ್ಲ. ಎಲ್ಲ ಚೆಕ್ಕಿಂಗ್ ಆಗಿರೋಂಥ ಫ್ಲೈಟು ಎದ್ದು ಮೇಲೆ ಒಂದು ಸ್ಕೂಲಲ್ಲಿ ಬಿತ್ತು. ಅದು ಅಲ್ಲೇನೋ ಸ್ಕೂಲಲ್ಲಿ ಬಿದ್ದಿದ್ದ ಮಕ್ಕಳು ಒಂದು ನಲ್ವತ್ತು ಜನ ಸತ್ತಿದ್ದಾರೆ. ಇನ್ನು ಸ್ವಲ್ಪ ಮುಂದೆ ಬಿದ್ದಿದ್ರೆ ಸಾವಿರಾರು ಜನ ಸತ್ತೋಗಿರೋರು. ಆದ್ರಿಂದ ನಾವು ಇವನ್ನೆಲ್ಲ ಬೇವು ಬೆಲ್ಲ ಯುಗಾದಿ ಟೈಪಲ್ಲಿ ಈ ದೇಶಕ್ಕೆ ನಾವು ಅನುಭವಿಸ್ತಾ ಇದ್ದೀರಿ. ಆದ್ರಿಂದ ಈ ದೇಶ ಕಟ್ಟುವಂಥ ಕೆಲಸ ನಿಮ್ಮಲ್ಲಿರೋ ಯುವಕರನ್ನ, ನಿಮ್ಮಲ್ಲಿರುವಂಥ ಪಂಚಾಯತಿಗಳಲ್ಲಿ, ನಿಮ್ಮಲ್ಲಿರುವಂಥ ಹಳ್ಳಿಗಳಲ್ಲಿ ಪ್ರತಿಯೊಬ್ಬರು ಲೀಸ್ಟ್ ಮಾಡ್ಕೊಳ್ಳಿ. ನೀವು ಒಬ್ಬರು ಫೋನ್ ಹಾಕಿದ್ರೆ ನೀವು ಹತ್ತು ಜನಕ್ಕೆ ಫೋನ್ ಅಂದ್ರೆ ನಿನ್ನ ಹತ್ರ ಲೀಸ್ಟ್ ಇದ್ರೆ ಹತ್ತು ಜನ ಫೋನ್ ಇರ್ತದೆ. ಏ ಬಿಜೆಪಿ ಬಿಜೆಪಿ ನಮ್ಮ ಬಿಜೆಪಿ ಅವ್ನು ಬಿಜೆಪಿ ಅಂತ ಹಾಕೊಂಡು ಅವ್ನ ಹೆಸರು ಹಾಕೋ, ಬಿಜೆಪಿ ಅಂತ ಹೊಡೆದ್ರೆ ಬರ್ತದೆ, ಎಲ್ಲ ಫೋನ್ ಹಾಕು, ಎಲ್ಲ ಮೆಸೇಜ್ ಹಾಕು. ಬೇರೆ ಕಡೆ ಎಲ್ಲ ಆಗ್ತಾ ಇರೋದು ಅದೇ ತರ. ನಾವಂತೂ ನೋಡ್ತೀರಿ, ನೀವು ಮಂಗಳೂರು ಮೇಲಿನ ಭಾಗ ನೀವೇನೋ ಹೊರಟೋದ್ರೆ, ತುಮಕೂರು ದಾವಣಗೆರೆ ಬಿಟ್ಟು ಹೋದ್ರೆ ನೀವು ಯಾವುದೇ ಈ ಒಂದು ಕಡೆ ಒಬ್ಬ ಹುಡುಗನ ಕೇಳಂಗಿಲ್ಲ. ಎಲ್ಲೇ ಇದ್ರು ಅವ್ರ ಗಾಡಿಗಳು ಎತ್ಕೊಂಡ್ ಬರ್ತಾರೆ, ಅವ್ರು ಡೀಸೆಲ್ ಹಾಕ್ರೆ ಆ ಗಾಡಿ ಡೀಸೆಲ್ಗೂ ಪೆಟ್ರೋಲ್ಕ ಅವರು ಚಂದ ಎತ್ಕೊಂತಾರೆ.
ಏನು ಕಾರ್ಯಕ್ರಮ ಕೊಡತ್ತೆ, ಆ ಕಾರ್ಯಕ್ರಮಗಳೆಲ್ಲವೂ ಕೂಡ ಜನರಿಂದ ಜನರಿಗಾಗಿ. ಅದು ಅದೇನು ತನ್ನ ಸ್ವಂತಕ್ಕೆ ತನ್ನ ಸ್ವಾರ್ಥಕ್ಕೆ ಯಾವುದೂ ಕಾರ್ಯಕ್ರಮ ಆಯೋಜಿಸೋದಿಲ್ಲ. ಏನೇ ಕಾರ್ಯಕ್ರಮ ಕೊಟ್ಟರು ಕೂಡ ಅದು ಜನರಿಗೆ ಉಪಯೋಗ ಆಗುವಂಥದ್ದು ಇರ್ತದೆ. ಕಟ್ಟ ಕಡೆಯ ಬಡವರವರೆಗೂ ಸೇರ್ಬೇಕು ಆ ಕಾರ್ಯಕ್ರಮ, ಅಂತ ಕಾರ್ಯಕ್ರಮ ನಿರ್ ಪ್ರಾರಂಭಿಸುತ್ತೆ. ಆ ಪ್ರಾರಂಭ ಮಾಡಿದಾಗ ಇಂದ ಹಿಡಿದು ಅದನ್ನ ಪೂರ್ಣ ಮೊತ್ತದಲ್ಲಿ ಕಟ್ಟ ಕಡೆಯ ವ್ಯಕ್ತಿಗೆ ತಲುಪುವವರೆಗೂ ಕೂಡ ನಮ್ಮ ಕಾರ್ಯಕರ್ತರು ಏನಿರ್ತಾರೆ, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ಅದನ್ನ ಬೆನ್ನೆಯಿಂದ ಬಿದ್ದು ಅವ್ರಿಗೆ ತಲುಪಿಸುವಂತರಾಗ್ಬೇಕು. ಆದ್ರಿಂದ ಈ ಹನ್ನೊಂದು ವರ್ಷದ ಸಾಧನೆಗಳನ್ನ ಇವತ್ತು ನಮ್ಮ ಎಲ್ರಿಗೂ ಕೂಡ ಹಂಚಿಕೆ ಮಾಡಿದೆ ಭಾರತೀಯ ಜನತಾ ಪಾರ್ಟಿ. ಏನು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿದ್ದೀವಿ ನಾವೆಲ್ಲರೂ ಕೂಡ ಏನು ಈ ಹನ್ನೊಂದು ವರ್ಷದ ಸಾಧನೆಗಳನ್ನ ಏನು ಮಾಡಿದ್ದಾರೆ narendra modi ಅವರು, ಅದು ಕಟ್ಟ ಕಡೆಯ ನಮ್ಮ ಪ್ರಜೆಗಳು ಸೇರಿದೆಯಾ? ಆದ್ರೆ ನೀವೆಲ್ಲರೂ ಆ ಬೂತ್ಗೆ ಹೋಗಿದ್ದೀರಾ, ಅವ್ರ ಮನೆಗೆ ಹೋಗಿದ್ದೀರಾ, ಅವ್ರ ಮನೇಲಿ ಹೋಗ್ಬಿಟ್ಟು ಆ ಕಾರ್ಯಕ್ರಮ ಏನೇನು ಸೇರಿದೆ ನಮ್ಮ ಪ್ರಧಾನಮಂತ್ರಿ ಮಾಡಿರುವಂತ ಕಾರ್ಯಕ್ರಮಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ಸಕಾರಾತ್ಮಕವಾಗಿ ನಮ್ಮ ಕಟ್ಟಕಡೆಯ ನಮ್ಮ ಪ್ರಜೆಗಳಿಗೆ ಸೇರಿದೆಯಾ, ಆ ಒಂದು ಉದ್ದೇಶದಿಂದ ಇವತ್ತು ಈ ದಿವಸ ಈ ಸಭೆಯನ್ನು ಕರೆದಿದ್ದೀವಿ. ಆದ್ರಿಂದ ಎಲ್ಲ ನನ್ನ ಆತ್ಮೀಯ ಕಾರ್ಯಕರ್ತರೇ, ನಾವು ದೇಶ ಸೇವೆ ಮಾಡಕ ಆಗತ್ತಂದ್ರೆ ಅದು ಭಾರತೀಯ ಜನತಾ ಪಾರ್ಟಿಯಲ್ಲಿ ಮಾತ್ರ. ಯಾಕೆಂದ್ರೆ ಆರ್ಮಿಗೆ ಹೋದ್ರೆ ಏನು ಒಬ್ಬ ಯೋಧ ದೇಶ ಸೇವೆಗಾಗಿ ತನ್ನ ಪ್ರಾಣವನ್ನು ಮುಡ್ಬಿಟ್ಟು ಮಾಡ್ತಾನೋ ಅದೇ ರೀತಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೂಡ ನಾವ್ ಏನೇ ಕೆಲಸ ಮಾಡಿದ್ರು ಕೂಡ ಅದು ನಮ್ಮ ದೇಶ ಸೇವೆಗೆ ಸಲ್ಲತ್ತೆ. ಯಾಕಂದ್ರೆ ನಮ್ಮಲ್ಲಿ ಯಾವುದೇ ಒಂದು ಪಾರ್ಟಿ ಅಂದ್ರೆ ನಾವ್ ಯಾವುದೋ ಒಂದು ಮೋಜು ಮಸ್ತಿಗೆ ಹೋಗ್ಬಿಟ್ಟು ಭಾರತೀಯ ಜನತಾ ಪಾರ್ಟಿಯಲ್ಲಿ ಮಾಡೋಂಗಿಲ್ಲ. ಭಾರತೀಯ ಜನತಾ ಪಾರ್ಟಿನೇ ಈ ದೇಶ ಸೇವೆ ಮಾಡಬೇಕು. ಈ ಪಾರ್ಟಿ ಅಂದ್ರೆ ಕೂಡ ದೇಶ ಸೇವೆಗಾಗಿ ಹುಟ್ಟಿರುವಂತ ಪಾರ್ಟಿನೇ ಭಾರತೀಯ ಜನತಾ ಪಾರ್ಟಿ. ಈ ಪಾರ್ಟಿಯಲ್ಲಿ ಏನೇ ಕೆಲಸ ಹೇಳಿದ್ರು ಕೂಡ ಅದು ಅವ್ರ ಮನೆಗೆ ಏನೋ ಒಂದು ಪಡಿತರ ಚೀಟಿ ಮಾಡ್ಕೊಳ್ಳುವಂಥದ್ದು, ಇಲ್ಲ ಯಾವ್ದೋ ಒಂದು ಸ್ಕೀಮ್ ಬಂದಿರುತ್ತೆ ಸೆಂಟ್ರಲ್ ಇಂದ, ಆ ಸ್ಕೀಮ್ ಬಗ್ಗೆ ತಿಳಿಸ್ಕೊಡುವಂಥದ್ದು, ಇಲ್ಲ ಇನ್ನೊಂದು ಯಾವ್ದೋ ಗಿಡ ನೆಡೋ ಕಾರ್ಯಕ್ರಮ ಕೊಟ್ಟಿರ್ತಾರೆ, ಆ ಗಿಡ ನೆಡೋದ್ರಿಂದ ಒಂದು ಹತ್ತು ಜನಕ್ಕೆ ಅನುಕೂಲ ಆಗುವಂಥದ್ದು, ಎಲ್ಲ ಈ ತರ ಕಾರ್ಯಕ್ರಮ ಕೊಡೋದು ಭಾರತೀಯ ಜನತಾ ಪಾರ್ಟಿ. ಆದ್ರಿಂದ ನಾವೆಲ್ಲರೂ ಕೂಡ ಮುಂದೆ ಬರುವಂತ ದಿನಗಳಲ್ಲಿ ಇಲ್ಲೂ ಕೂಡ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಸಬಲವಾಗಿದೆ. ಇಲ್ಲಿ ಕಾರ್ಯಕರ್ತರು ಕಟ್ಟುನಿಟ್ಟಾಗಿ ಕಾರ್ಯಕ್ರಮಗಳನ್ನು ಕರ್ಕೊಂಡೋಗಿ ಅವರ ಸ್ವಂತ ಮನೆಯಲ್ಲಿ ಕರ್ಕೊಂಡೋಗಿ ಆ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ ಅನ್ನೋ ಒಂದು ಮಟ್ಟದಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡಿದ್ರೆ ಮಾತ್ರನೇ ಇಲ್ಲಿ ನಮ್ಮ ವೇಣುಗೋಪಾಲಣ್ಣವರು ಮುಂದಿನ ಬರುವಂತ ಚುನಾವಣೆಯಲ್ಲಿ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಾವು ಚುನಾವಣೆ ಗೆದ್ದೇ ಗೆಲ್ತೀವಿ. ನಮ್ಮ ವೇಣುಗೋಪಾಲ ನಾವು ಕೂಡ ಎಂ ಎಲ್ ಎ ಆಗಿ ಆಚೆ ಬರ್ತಾರೆ. ಯಾಕಂದ್ರೆ ಏನು ಈಗ ನಡೀತಾ ಇರುವಂತ ವಿದ್ಯಮಾನಗಳಲ್ಲಿ ಯಾವುದೇ ಪಾರ್ಟಿ ಕೂಡ ಉಳಿಗಾಲಿಲ್ಲ. ಅವ್ರು ಮಾಡ್ತಾ ಇರುವಂತ ಕೆಲಸಗಳು, ನಾವು ಮಾಡ್ತಾ ಇರುವಂತ ಉಪಯೋಗವಾಗುವಂತ ಕೆಲಸಗಳು ಕೂಡ, ಭಾರತೀಯ ಜನತಾ ಪಾರ್ಟಿಯಿಂದ ಏನೇನು ಕೆಲಸಗಳು ಮಾಡ್ತಾ ಇದೀವಿ ಅವೆಲ್ಲವೂ ಕೂಡ ನಮ್ಮೆಲ್ರಿಗೂ ಕೂಡ ಶ್ರೀರಕ್ಷೆ ಅವೆಲ್ಲ. ಆದ್ರಿಂದ ಮುಂದೆ ಬರುವಂತ ದಿನಗಳಲ್ಲಿ ತಾವೆಲ್ಲರೂ ಕೂಡ ಏನು ನಮ್ಗೆ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಇವೆಲ್ಲವೂ ಕೂಡ ಕಟ್ಟ ಕಡೆಯ ಪ್ರಜೆಗೆ ಉಪಯೋಗ ಆಗುವ ರೀತಿಯಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ ಹೇಳ್ತಾ ನಾನೇನ್ ಮಾತು.
ಹನ್ನೊಂದು ವರ್ಷದ ಸಾಧನೆಗಳು ಮತ್ತು ಅವ್ರು ಮಾಡಿದ ಕಾರ್ಯಕ್ರಮಗಳ ಬಗ್ಗೆ ಮಾತಾಡಬೇಕು ಅಂತ ಒಂದು ಕಾರ್ಯಾಗಾರ ಮಾಡೋದಕ್ಕೆ ಏನು ಅಧ್ಯಕ್ಷತೆ ವಹಿಸಿರ್ತಾರೆ ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದ ವೇಣುಗೋಪಾಲಣ್ಣನವರೇ. ಇಲ್ಲಿ ಏನಾಗಿದೆ ಅಂದರೆ narendra modi ಹನ್ನೊಂದು ವರ್ಷದಿಂದ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದಾರೆ. ಅದನ್ನು ಜನರು ತಲುಪಿಸಿಲ್ಲ ನಾವು, ಅದನ್ನು ನಾವು ಎಡವಿದ್ದೀವಿ. ಅದು ನಮ್ಮ ಕ್ಷೇತ್ರದಲ್ಲಿ ಸುಮಾರು ಎಡವಿದ್ದೀವಿ. ಯಾಕೆಂದ್ರೆ ನಮ್ಮ ಕಾರ್ಯಕರ್ತರು ಹುಮ್ಮಸ್ಸು ಸ್ವಲ್ಪ ಕಮ್ಮಿ ಇದೆ. ಆಯಾ ಬೂತಲ್ಲಿ ನಾವು ಯಾವಾಗ ಮೋದಿಜಿಯವರು ಈಗ ರೈತರಿಗೆ ಆರು ಸಾವಿರ ರೂಪಾಯಿ ವರ್ಷಕ್ಕೆ ಕೊಡ್ತಾ ಇದ್ದಾರೆ, ಅದನ್ನು ಕೂಡ ನಾವು ತಿಳಿಸ್ತೇವೆ. ಅವ್ರು ಏನು ಕೊಟ್ಟಿದ್ದಾರೆ, ಸ್ಟೇಟ್ ಗೌರ್ಮೆಂಟ್ ಅನ್ಕೊಂಡಿದ್ದಾರೆ. ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಇದು ಮೋದಿಯವರ ಹಣ ಅಂತ. ಆಮೇಲೆ ಐದು ಕೆ ಜಿ ಅಕ್ಕಿ ಬರ್ತಾ ಇದೆ. ಆಮೇಲೆ ಜನಧನ್ ಔಷಧಿಗಳು ಔಷಧಿಗಳು ಮೆಡಿಕಲ್ ಸ್ಟೋರ್ಗಳಲ್ಲಿ ನೂರು ರೂಪಾಯಿ ಇದ್ದರೆ ಮೂವತ್ತ್ನಾಲ್ಕು ಪರ್ಸೆಂಟ್ ಕಮ್ಮಿ ಇದೆ ಆ ಮೆಡಿಕಲ್ ಇದರಲ್ಲಿ. ನೂರಾರು ಕಾರ್ಯಕ್ರಮಗಳು, ಗ್ಯಾಸ್ ಫ್ರೀ ಇರ್ಬೋದು. ಈ ಕಾರ್ಯಕ್ರಮಗಳನ್ನ ತಿಳಿಸ್ಬೇಕು ಅಂದ್ರೆ ನಾವು ನಾವು ಲೋಕಲಾಗಿ ಏನಿದ್ದೀವಿ ನಾವು ಬೂತ್ ಮಟ್ಟದಲ್ಲಿ ತಿಳಿಸ್ಬೇಕು. ನಮ್ಮರಿಂದ ಮೋದಿಯವರಿಂದ ಕಾರ್ಯಕ್ರಮ ಮಾಡಿದ್ದಾರೆ, ನಮ್ಮ ಪಾರ್ಟಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ವಿಶ್ವನಾಯಕ ಇಡೀ ಪ್ರಪಂಚದಲ್ಲಿ ಇಪ್ಪತ್ತು ಕೋಟಿ ಕಾರ್ಯಕರ್ತರು ಇದ್ದಾರೆ ಅಂದರೆ ಇಡೀ ಪ್ರಪಂಚದಲ್ಲಿ ಭಾರತೀಯ ಜನತಾ ಪಾರ್ಟಿ ಒಂದೇ. ಯಾವುದೇ ಒಂದು ರಾಜಕೀಯ ಪಕ್ಷ ಇಪ್ಪತ್ತು ಕೋಟಿ ಕಾರ್ಯಕರ್ತರನ್ನ ಮೆಂಬರ್ಶಿಪ್ ಮಾಡೇ ಇಲ್ಲ, ಚೈನಾ ಕೂಡ ಇಲ್ಲ. ಆದ್ರಿಂದ ಏನು ವಿಶ್ವಗುರು ಅಂತ ಕರೀತಾರೆ, ನಾವು ಕರೀತಾರೆ ಅದಲ್ಲ, ಹೊರಡಲೇ ಕರೀತಾ ಇದ್ದಾರೆ. ನಮ್ಮ ದೇಶಕ್ಕಿಂತ ಇಡೀ ಪ್ರಪಂಚದಲ್ಲಿ ಮೋದಿಯವರು ಅಂದರೆ ಅವ್ರದ್ದೇ ಆದಂಥ ಇದಿದೆ. ಅದರಿಂದ ಮುಂದಿನ ದಿನಗಳಲ್ಲಿ ಮುಂದೆ ಜಿಲ್ಲಾ ಪಂಚಾಯತಿ ಬರುತ್ತೆ, ತಾಲೂಕು ಪಂಚಾಯತಿ ಬರ್ತದೆ, ಮತ್ತು ನೆಕ್ಸ್ಟ್ ಡಿಸೆಂಬರ್ ಜನವರಿ ಗ್ರಾಮ ಪಂಚಾಯತಿ ಬರ್ತದೆ. ಅದಾದಮೇಲೆ ಇದು ರಾಜಕೀಯ ಪಕ್ಷ ಅಂದ್ಮೇಲೆ ಬರ್ತಾನೆ ಇರ್ತದೆ ಎಲೆಕ್ಷನ್ಗಳು. ಅದು ನಾವು ಪ್ರಿಪೇರ್ ಆಗ್ತಾ ಇಲ್ಲ. ಏನಕ್ಕೆ ಆಗ್ತಾ ಇಲ್ಲ ಅಂದ್ರೆ ಏನಾಗಿದೆ ಅಂದರೆ, ಇಬ್ಬರು ಇನ್ನೊಂದು ಪಾರ್ಟಿ ಜೊತೆ ಆಗಿದ್ದಾರೆ, ಅವರು ರಾಜಕೀಯ ಪಕ್ಷ ಮಾಡ್ಕೊಂಡು ಹೋಗ್ತಾರೆ. ನಾವು ನಮ್ಮ ರಾಜಕೀಯ ನಾವು ಉಳ್ಕೊಬೇಕು, ನಾವು ಕಾರ್ಯಕರ್ತರು ಸದೃಢವಾಗಿರ್ಬೇಕು, ನಮ್ಮ ನಾಯಕರನ್ನ ಉಳಿಸ್ಕೋಬೇಕು ಅಂದರೆ ನಾವು ಬೂತ್ ಮಟ್ಟದಲ್ಲಿ ತಯಾರಾಗಿದ್ದು ನಾವೇನು ಮಾಡೋಕ್ಕಾಗಲ್ಲ. ನಾವು ಬರ್ತೀವಿ, ಒಂದು ಐವತ್ತು ಜನ ಬರ್ತೀರಾ, ಏನೋ ಮಾತಾಡ್ತೀವಿ, ಹೋಗ್ತೀವಿ, ಹಂಗಾಗ್ಬಿಡುತ್ತೆ. ಅದೇ ಮುಂದಿನ ದಿನಗಳು ಆ ಥರ ಆಗದೆ ಇರೋಕ್ಕೆ ನೂತನ ಜಿಲ್ಲಾಧ್ಯಕ್ಷ ಆಗಿದ್ದಾರೆ ಅಂಜೇಂದ್ರೇಗೌಡರು, ನಮ್ಮ ಸೀಕಲವರು, ನಮ್ಮ ಸ್ಥಳೀಯರು, ಅವರು ಸಹಕಾರ ತಗೊಂಡು ನಮ್ಮ ತಾಲೂಕಲ್ಲಿ ಮೋದಿಯವರ ಏನು ಒಳ್ಳೆ ಕಾರ್ಯಕ್ರಮಗಳಿದ್ದಾವೆ ಅವನ್ನ ಮುಂದಿಟ್ಟುಕೊಂಡು ನಾವು ಓಟ್ ಕೇಳೋದ್ರಿಂದ ನಮಗೇನು ಯಾವುದೇ ನೆಗೆಟಿವ್ ಇಲ್ಲ. ಎಲ್ಲ ಒಂದೇ ಒಂದು ಪದ ಸಾಕು. ಇವತ್ತು ಎಂ ಪಿ ಆಗಿರೋದು ಕೂಡ ಮೋದಿಯವ್ರ ಹೆಸರು ಮೇಲೆ ಎಂ ಪಿ ಆಗಿದ್ದಾರೆ. ಏನು ನಮ್ಮ ಎನ್ ಡಿ ಎ ಅಭ್ಯರ್ಥಿ ಆಗಿದ್ದರು ಮಲ್ಲೇಶ್ ಬಾಬು ಅವರು, ಯಾವುದೇ ಪಾರ್ಟಿ ಅಂದ್ರೆ ಓನ್ಲಿ ಬಿ ಜೆ ಪಿ ಮೋದಿಜಿ, ಎರಡೇ ಪಾರ್ಟಿ ಅಂದರೆ ಒಬ್ಬರು ಎಂ ಪಿ ಆಗಿರೋದು ಈ ನಮ್ಮ ನಮ್ಮ ಕ್ಷೇತ್ರದಲ್ಲಿ. ಆದ್ದರಿಂದ ನೀವು ಮುಂದೆ ಪೊಲೀಸ್ ಸಂಘಟನೆ ಹೆಂಗೆ ಮಾಡಬೇಕು ಅಂದರೆ, ಇವಾಗ ಇವಾಗ ಏನು ಮೋದಿಯವ್ರ ಕಾರ್ಯಕ್ರಮ ಏನು ನಮ್ಗೆ ಒಂದು ಎಂಟು ಹತ್ತು ದಿವಸ ಟೈಮ್ ಕೊಟ್ಟಿದ್ದಾರೆ. ಇಪ್ಪತ್ತೊಂದನೇ ತಾರೀಕು ಯೋಗ ಡೇ ಇರ್ಬೋದು, ಇಪ್ಪತ್ತ್ಮೂರನೇ ತಾರೀಕು ಇವರು ದೀನದಯಾಳು ನಮ್ಮ ಶ್ಯಾಮ್ ಪ್ರಸಾದ್ ಮುಖರ್ಜಿ, ಸಾರಿ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ನಮ್ಮ ಅಂದರೆ ನಮ್ಮ ಬಿ ಜೆ ಪಿ ಪಕ್ಷ ಕಟ್ಟಿದಂಥ ಮಹಾನುಭಾವರು ಅವರು, ಅವ್ರದ್ದು ಜನ್ಮ ದಿನ ಇದೆ. ಅವತ್ತು ಕೂಡ ದಯವಿಟ್ಟು ಎಲ್ಲರೂ ಇದಕ್ಕಿಂತ ಹೆಚ್ಚು ಜನ ಬರಬೇಕು ಅವತ್ತು. ಅವತ್ತು ಯಾಕೆಂದರೆ ಈ ಅವರೇ ಪಕ್ಷ ಕಟ್ಟಿ ಈ ಥರ ಇಲ್ಲಿ ನಾವು ನಿಂತಿದ್ದೀವಿ ಅಂದರೆ ಅವರೇ ಕಾರಣ. ಅದರಿಂದ ಬರಬೇಕು ಪ್ರತಿಯೊಂದಕ್ಕೂ ಅಷ್ಟೇ. ಈ ಏನಾಗಿದೆ, ಒಬ್ರಿಗೆ ಹೇಳ್ಕೊಳಲ್ಲ, ನಮ್ಮಲ್ಲಿ ಅದೊಂದೇ ತಪ್ಪಿದೆ, ಒಬ್ರಿಗೆ ಹೇಳೋದು ಒಬ್ರಿಗೆ ಹೇಳಲ್ಲ. ದಯವಿಟ್ಟು ಅದನ್ನು ನೀವು ಹೇಳ್ರಿ. ನಾವೆಲ್ಲರಿಗೂ ಫೋನ್ ಮಾಡೋಕ್ಕಾಗೋದಿಲ್ಲ, ಆಲ್ಮೋಸ್ಟ್ ಮಾಡ್ತೀವಿ, ಒಬ್ರಿಗೆ ಗೊತ್ತಾಗೋದಿಲ್ಲ, ನೀವು ಪಕ್ಕದಲ್ಲಿ ಹೇಳಿ ಕರ್ಕೊಂಬರ್ಬೇಕು. ಒಬ್ಬರು ಆ ಕೆಲಸ ಮಾಡೋದಿಲ್ಲ, ಅದೊಂದು ನನಗೆ ಬೇಸರ ಇದೆ. ಒಬ್ಬ ಪಂಚಾಯತಿ ಒಬ್ಬರ ಇಬ್ಬರು ಹೇಳ್ತೀವಿ, ಅವರೆಲ್ಲರಿಗೂ ಹೇಳಲ್ಲ. ಅದರಿಂದ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ದಯವಿಟ್ಟು ಹೇಳ್ತೀನಿ, ಪ್ರತಿಯೊಬ್ಬರಿಗೂ ಪಂಚಾಯತಿ ಒಂದು ಇಬ್ಬರನ್ನ ತಿಳಿಸಿ. ಆದ್ದರಿಂದ ನಿಮ್ಮ ಮುಂದೆ ನಿಮ್ಗೆ ಆದಂಗೆ ಹೇಳಿ ಅಂತ ಹೇಳಿ, ಮುಂದಿನ ದಿನಗಳಲ್ಲಿ ನಾವು ಏನು ಈ ಪಾರ್ಟಿನ ನಮ್ಮ ವೇಣುಗೋಪಾಲ ನಾಯಕತ್ವದಲ್ಲಿ ಹೆಂಗೆ ತೊಗೊಂಡೋಗ್ಬೇಕು ಅಂತ ಒಂದು ಸಭೆನೇ ಕರೆಯೋಣ. ಇವಾಗ ಕರೆದಿರೋದು ನಮ್ಮ ಮೋದಿಜಿಯವರ ಹನ್ನೊಂದು ವರ್ಷ ಏನು ಕಾರ್ಯಕ್ರಮ ಇದೆ, ಅದನ್ನು ನೀವು ಬೂತ್ ಮತ್ತು ಯಾವ ಥರ ಮಾಡಬೇಕು ಅಂತ ಕರೆದಿರೋ ಕಾರ್ಯಾಗಾರ ಇದು. ಮುಂದೆ ನಾವು ನಾಳೆಯಿಂದನೇ ಒಬ್ಬರನ್ನ ಬೂತ್ಗೊಬ್ಬರನ್ನ ಇಲ್ಲ ಪಂಚಾಯತಿಗೆ ಇಬ್ಬರನ್ನ ನೇಮಿಸ್ತೀವಿ. ಅವ್ರು ದಯವಿಟ್ಟು ಒಂದೊಂದು ಸಭೆ ಕರೀರಿ, ಸಭೆಗೆ ನಾನು ಬರ್ತೀನಿ, ಇದ್ದಿದ್ರೆ ನಮ್ಮ ವೇಣುಗೋಪಾಲಣ್ಣವ್ರು ಬರ್ತಾರೆ. ಮುಂದೆ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡೋಣ. ಮತ್ತು ನಾವು ಏನು ಮಾಡಿದ್ದಾರೆ ಮೋದಿಜಿಯವರು ಅದನ್ನು ಜನಗಳು ತಲುಪಿಸ್ಬೇಕು. ತಲುಪಿಸಿದಾಗಲೇ ನಮ್ಗೆ ಅವ್ರು ಏನು ಮಾಡಿದ್ರೆ ಗೊತ್ತಾಗುತ್ತೆ.